ರಕ್ಷಿಸು ರಕ್ಷಿಸು ರಮಣಿ ಎಂದು ಪ್ರದಕ್ಷಿಣೆಯನ್ನು ಹಾಕಿ ಎನ್ನಯ ಮಂದಿರದೊಳಗೆ ಆನಂದದಿಂದ ಬಂದು ನೆಲೆಸು ಎಂದು ಲಕ್ಷ್ಮೀದೇವಿಯಲ್ಲಿ ಪ್ರಾರ್ಥಿಸೋಣ. ರಾಗ ಸಿಂಧು ಭೈರವಿ.
ತಾಯೆ ಬಂದು ನೀ ನೆಲೆಸೌ ಇಂದಿರೆಯನ್ನಯ ಮಂದಿರದೊಳಗಾನಂದದಲ್ಲಿ. ತಾಯೆ ಬಂದು ನೀ ನೆಲೆಸೌ ಇಂದಿರೆಯನ್ನಯ ಮಂದಿರದೊಳಗಾನಂದದಲ್ಲಿ. ಮುತ್ತು ಮಾಣಿಕ್ಯದ ಮಂಟಪದೊಳಗೆ ಚಿತ್ರ ಪೀಠವನಿರಿಸಿರುವೆ. ವಿಷ್ಣು ಸಹಿತ ಲಕ್ಷ್ಮೀ ನಿನ್ನನ್ನು ಭಕ್ತಿಯಿಂದಲೇ ಪೂಜಿಪೆನು. ತಾಯೆ ಬಂದು ನೀ ನೆಲೆಸೌ ಇಂದಿರೆಯನ್ನಯ ಮಂದಿರದೊಳಗಾನಂದದಲ್ಲಿ. ಹಲವು ಕಾಲದಿ ಕಾಣದೆ ನಿನ್ನನ್ನು ಬಳಲುತ್ತಿದ್ದೆನು ದೇವಿಯೇ. ನಳಿನಾನೇತ್ರೆ ಕರುಣಾದಿಂದಲೇ ಒಲಿದು ಬಂದೆಯ ದೇವಿಯೇ. ತಾಯೆ ಬಂದು ನೀ ನೆಲೆಸೌ ಇಂದಿರೆಯನ್ನಯ ಮಂದಿರದೊಳಗಾನಂದದಲ್ಲಿ. ಅಂಗಜ ಮಾತೆಗೆ ಅಭಿಷೇಕವನ್ನು ಸಂಭ್ರಮದಿಂದಲೇ ಮಾಡುವೆನು. ಚಂದವಾದ ಪೀತಾಂಬರವನ್ನು ಸುಂದರಿ ನಡುವಿಗೆ ಉಡಿಸುವೆನು. ತಾಯೆ ಬಂದು ನೀ ನೆಲೆಸೋ ಇಂದಿರೆಯನ್ನಯ ಮಂದಿರದೊಳಗಾನಂದದಲ್ಲಿ. ವರಮಣಿ ಖಚಿತದ ನೆರೆಗಿಂಡಿಯಲಿ ಸುರನದಿ ಗಂಗೆಯ ತುಂಬುತ್ತಲಿ ಸುರವರ ನರಸಿಗೆ ಪಾದವ ತೊಳೆದು ಕರವಸ್ತ್ರಗಳಿಂದೊರೆಸುವೆನು. ತಾಯೆ ಬಂದು ನೀ ನೆಲೆಸೋ ಇಂದಿರೆಯನ್ನಯ ಮಂದಿರದೊಳಗಾನಂದದಲ್ಲಿ. ಅರಿಶಿನ ಕುಂಕುಮ ಅಕ್ಷತೆ ಗಂಧ ಪರಿ ಪರಿ ಪುಷ್ಪದ ಮಾಲೆಯನು ಸುರವರ ನರಸಿಗೆ ಸರ್ವಾಭರಣ ಹರುಷದಲ್ಲಿಟ್ಟು ಧ್ಯಾನಿಸುವೆ. ತಾಯೆ ಬಂದು ನೀ ನೆಲೆಸೋ ಇಂದಿರೆಯನ್ನಯ ಮಂದಿರದೊಳಗಾನಂದದಲ್ಲಿ. ಪರಿಮಳ ವಾಸನೆ ಹಿಂದೊಡಗೂಡುತ್ತ ಅಂಗನೆಯರು ಹರುಷದಲ್ಲಿ ಪರಿ ಪರಿ ಭಕ್ಷ ಪಾಯಸದಿಂದ ಮಿಗಿಲಾರೋಗಣೆ ಬಡಿಸುವೆನು. ತಾಯೆ ಬಂದು ನೀ ನೆಲೆಸೌ ಇಂದಿರೆಯನ್ನಯ ಮಂದಿರದೊಳಗಾನಂದದಲ್ಲಿ. ಕರಚರಣಗಳನ್ನು ತೊಳೆಯುತ್ತ ದೇವಿಗೆ ಕರ್ಪೂರ ವೀಳ್ಯವ ಇರಿಸಿರುವೆ. ಸರ್ಪಾಶಯನನ ರಾಣಿಗೀಗಲೇ ಕರ್ಪೂರದಾರತಿ ಮಾಡುವೆನು. ತಾಯೆ ಬಂದು ನೀ ನೆಲೆಸೌ ಇಂದಿರೆಯನ್ನಯ ಮಂದಿರದೊಳಗಾನಂದದಲ್ಲಿ. ರಕ್ಷಿಸು ರಕ್ಷಿಸು ರಮಣಿ ಎಂದು ಪ್ರದಕ್ಷಿಣೆಯನ್ನೇ ಹಾಕುವೆನು. ರಕ್ಷಿಸು ರಕ್ಷಿಸು ರಮಣಿ ಎಂದು ಪ್ರದಕ್ಷಿಣೆಯನ್ನೇ ಹಾಕುವೆನು. ರಕ್ಷಿಸೆನ್ನನು ಲಕ್ಷ್ಮೀ ದೇವಿ ಭಕ್ತಾಭೀಷ್ಟವ ಬೇಡುವೆನು. ತಾಯೆ ಬಂದು ನೀ ನೆಲೆಸೌ ಇಂದಿರೆಯನ್ನಯ ಮಂದಿರದೊಳಗಾನಂದದಲ್ಲಿ. ತಾಯೆ ಬಂದು ನೀ ನೆಲೆಸೌ ಇಂದಿರೆಯನ್ನಯ ಮಂದಿರದೊಳಗಾನಂದದಲ್ಲಿ. ಮಂದಿರದೊಳಗಾನಂದದಲ್ಲಿ, ಮಂದಿರದೊಳಗಾನಂದದಲ್ಲಿ.
ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. ಅಲ್ಲಿಯವರೆಗೂ ನಮಸ್ತೆ.